ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. Babbajji info YouTube ಚಾನಲ್ಗೆ ಸ್ವಾಗತವನ್ನು ಬಯಸ್ತಾ ಇದ್ದೇನೆ ತಮ್ಮೆಲ್ಲರಿಗೂ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದ ವಿಷಯ ಏನಂತಂದರೆ, ನಮ್ಮೆಲ್ಲ ಶಿಕ್ಷಕರಿಗೆ ಸುಮಾರು ಒಂದು ಎರಡು ದಿನಗಳಿಂದ ಭಾಳ ಸಮಸ್ಯೆಯಾಗಿ ಕಾಡ್ತಿರ್ತುವಂಥ ಒಂದು ವಿಷಯ ಏನು, ಇಪ್ಪತ್ತು ಮೂವತ್ತು ವರ್ಷ ಸೇವೆ ಸಲ್ಲಿಸಿದ್ರೂ ಕೂಡ ಇವಾಗ ಟಿ ಇ ಟಿ ಕಡ್ಡಾಯ ಮಾಡಿದ್ದಾರೆ. ಅದು ಎಷ್ಟರ ಮಟ್ಟಿಗೆ ನಿಜ ಸತ್ಯ ಅಂತಕ್ಕಂಥದ್ರ ಬಗ್ಗೆ ಮೊನ್ನೆ ಸುಪ್ರೀಂ ಕೋರ್ಟ್ ಆದೇಶ ಮಾಡಿದ ಮೇಲೆ ಎಲ್ಲ ಶಿಕ್ಷಕರಿಗೂ ಈಗ ತಳಮಳ ಉಂಟಾಗಿದೆ ಉಂಟಾಗಿರ್ತಕ್ಕಂಥದ್ದು. ಜೊತೆಗೆ ಈಗ ಅದ್ರ ಬಗ್ಗೆ ನಾವು ಸ್ವಲ್ಪ ವಿಷಯವನ್ನು ತಿಳ್ಕೊಳ್ಳೋಣ. ಇವತ್ತಿನ ಪತ್ರಿಕೆಯಲ್ಲಿ ಬಂದಿದೆ ಸ್ನೇಹಿತರೆ. ಏನಪ್ಪ ಅಂತಂದರೆ ವಿಷಯದ ಟೈಟಲು ನಿವೃತ್ತಿಯ ಅಂಚಿನಲ್ಲಿದ್ದರೂ ಟಿ ಇ ಟಿ ಕಡ್ಡಾಯ. ನೋಡೋಣ, ಇಲ್ಲಿ ಭಾಳ ಶಿಕ್ಷಕರು ಕೇಳ್ತಾಯಿದ್ರು, ಏನು ಸರ್ ಇದು, ನಿನ್ನೆ ಒಬ್ಬರು ಫೋನ್ ಮಾಡಿದರು ಕನಕಪುರದವರು, ಅವರು ಕೇಳಿದರು ಏನು ಸರ್ ಇದು ಟಿ ಇ ಟಿ ಹಿಂಗಾಗಿದೆಯಲ್ಲ ಮತ್ತು ಕನ್ಫರ್ಮ ಅಂತ. ನಾನು ಕೂಡ ಅದೇ ಹೇಳಿದ್ದೆ, ಸುಪ್ರೀಂ ಕೋರ್ಟ್ ಆದೇಶ ನೀಡಿದೆ, ಬಟ್ ಈಗ ನಮ್ಮ ರಾಜ್ಯ ಶಿಕ್ಷಣ ಇಲಾಖೆ ಯಾವ ರೀತಿ ತೀರ್ಮಾನ ತೆಗೆದುಕೊಳ್ಳುತ್ತೆ, ಒಂದು ಆದೇಶ ಕೊಡಬೇಕಾಗತ್ತೆ, ಅದಾದಮೇಲೆ ಮಾತ್ರ ಕಡ್ಡಾಯ ಅಂತಕ್ಕಂಥದ್ದು. ಇವತ್ತು ಇವತ್ತಿನ ಪತ್ರಿಕೆಯಲ್ಲಿ ಏನು ಬಂದಿದೆ ಅಂತಕ್ಕಂಥದ್ದು ನಾನು ಸ್ವಲ್ಪ ನೋಡ್ಕೊಂಬರೋಣ ಸ್ನೇಹಿತರೆ. ಕಳೆದ ಇಪ್ಪತ್ತು ಮೂವತ್ತು ವರ್ಷಗಳಿಂದ ನೋಡಿ ಇಲ್ಲಿ ಹೇಳಿದ್ದಾರೆ, ಇಪ್ಪತ್ತು ಮೂವತ್ತು ವರ್ಷಗಳಿಂದ ಮಕ್ಕಳಿಗೆ ಪಾಠ ಮಾಡ್ತಿದ್ದೀವಿ. ಸುಮಾರು ಎಂಬತ್ತು ಸಾವಿರಕ್ಕೂ ಅಧಿಕ ಶಿಕ್ಷಕರಿದ್ದಾರೆ, ಒಂದೂವರೆ ಲಕ್ಷಕ್ಕೆ ಶಿಕ್ಷಕರು ಹೆಚ್ಚು ಹೆಚ್ಚಿಗೆ ಇದ್ದಾರೆ. ಅಂಥ ಶಿಕ್ಷಕರಲ್ಲಿಗೆ ಈಗ ಸೇವಾ ಬಡ್ತಿಯನ್ನು ಪಡೀಲಿಕ್ಕೆ ಅಂತಕ್ಕಂಥ, ಅಂದರೆ ಬಡ್ತಿ ಪಡಿಬೇಕಾದ್ರೆ ಅಥವಾ ನೋಡಿ ಹೇಳಿದರೆ ಬಡ್ತಿ ಪಡೆಯಲು ಶಿಕ್ಷಕರ ಅರ್ಹತಾ ಪರೀಕ್ಷೆಯನ್ನು ಹೊಂದಬೇಕು ಅಂತಕ್ಕಂಥದ್ದು ಸುಪ್ರೀಂ ಕೋರ್ಟ್ ಹೇಳಿರೋ ಆದೇಶ ಹೇಳಿದೆ ಮೊನ್ನೆ, ಹೌದಾ? ಅದ್ರ ಬಗ್ಗೆ ನಾನು ಮೊನ್ನೆ ಒಂದು ವಿಡಿಯೋ ಮಾಡಿದ್ದೆ. ಸುಪ್ರೀಂ ಕೋರ್ಟ್ ಆದೇಶ ನೀಡಿದೆ. ಜೊತೆಗೆ ಟಿ ಟಿ ಜಾರಿಗೆ ಮುನ್ನ ನೇಮಕಾತಿ ಹೊಂದಿದವರಿಗೂ ಈ ನಿಯಮ ಅನ್ವಯಿಸಿದೆ. ಟಿ ಟಿ ಜಾರಿಗೆ ಜಾರಿಗೂ ಮುನ್ನ ಇರ್ತಕ್ಕಂಥ ಅವ್ರಿಗೂ ಕೂಡ ಅನ್ವಯ ಆಗತಕ್ಕಂಥದ್ದು ಹೇಳಿದ್ದಾರೆ. ಅಂದರೆ ಎರಡು ಸಾವಿರದ ಹದಿನೈದರಲ್ಲಿ ಟಿ ಟಿ ಆರಂಭವಾಯಿತು, ಅದಕ್ಕಿಂತ ಪೂರ್ವದಲ್ಲೂ ಕೂಡ ಅನ್ವಯ ಆಗತಕ್ಕಂಥದ್ದು ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ನೋಡೋಣ ಮುಂದೆ. ಹೀಗಾಗಿ ಶಿಕ್ಷಕ ಆಕಾಂಕ್ಷಿಗಳಿಗೆ ಮಾತ್ರವಲ್ಲದೆ ಸೇವೆಯಲ್ಲಿರೋರು, ಈಗೇನು ಸರಿ ನಾವು ಸರ್ವಿಸ್ ಮಾಡ್ತಾಯಿದ್ದೀವಿ, ನಮಗೂ ಕೂಡ ಇಲ್ಲಿ ಹೇಳಿರೋದನ್ನು ನಾವು ಗಮನಿಸ್ತಾ ಇದ್ದೇವೆ. ಸೇವೆಯಲ್ಲಿರೋರು ಕೂಡ ಟಿ ಇ ಟಿ ಉತ್ತೀರ್ಣರಾಗೋದು ಅನಿವಾರ್ಯ ಆಗುತ್ತೆ ಅಂತ ಅನಿವಾರ್ಯ ಆಗತಕ್ಕಂಥದ್ದು ಹೇಳ್ತಾ ಇದ್ದಾರೆ. ಜೊತೆಗೆ ಸುಪ್ರೀಂ ಆದೇಶವನ್ನು ರಾಜ್ಯದಲ್ಲಿ ಅನುಷ್ಠಾನ ಮಾಡುವ ಸಂಬಂಧ ರಾಜ್ಯದ ಶಿಕ್ಷಣ ಶಾಲಾ ಶಿಕ್ಷಣ ಇಲಾಖೆಯು ಸಿದ್ಧತೆ ಮಾಡ್ಕೊಳ್ತಾ ಇದೆ. ನೋಡಿ, ಸುಪ್ರೀಂ ಕೋರ್ಟ್ ಆದೇಶ ಬಂದ ಮೇಲೆ ನಮ್ಮ ರಾಜ್ಯವೂ ಕೂಡ ಸುಪ್ರೀಂ ಕೋರ್ಟ್ ಆದೇಶದ ಹಿನ್ನೆಲೆಯಲ್ಲಿ ಟಿ ಇ ಟಿಯನ್ನು ಜಾರಿ ಮಾಡಬೇಕೇ ಇಲ್ಲ ಅಂತಕ್ಕಂಥದ್ರ ಬಗ್ಗೆ ಈಗ ಸಿದ್ಧತೆ ಮಾಡ್ಕೊಳ್ತಿದ್ದಾರೆ. ಮುಂದಿನ ಕೆಲವೇ ದಿನಗಳಲ್ಲಿ ಆದೇಶ ಹೊರಬೀಳಲಿದೆ ಸ್ನೇಹಿತರೆ. ನೋಡಿ, ಕೆಲವೇ ದಿನಗಳಲ್ಲಿ ಆದೇಶ ಬರ್ತಕ್ಕಂಥ ಸಂಭವತೆ ಜಾಸ್ತಿಯಾಗಿದೆ.
ಇಲ್ಲಿ ನೋಡ್ರಿ ಆದೇಶ. ಹಾಗಾಗಿ ಈಗ ಪರೀಕ್ಷೆ ಪಾಸ್ ಆಗದಿದ್ದರೆ ಶಿಕ್ಷಕ ವೃತ್ತಿಗೆ ವಿದಾಯ ಹೇಳಬೇಕಾ ಅಥವಾ ಏನು ಅಂತಕ್ಕಂಥದ್ದು ಸಮಸ್ಯೆ ಎದುರಾಗ್ತಾ ಇದೆ. ಸೇವೆಗೆ ನಿವೃತ್ತಿಯಾಗಲು ಐದು ವರ್ಷ ಇರೋರಿಗೆ ಟಿ ಇ ಟಿ ಕಡ್ಡಾಯವಾಗಿರ್ತಕ್ಕಂಥದ್ದು ಅಲ್ಲ, ಇವರಿಗೆ ವಿನಾಯಿತಿ ಇದೆ. ಸೇವೆಗೆ ನಿವೃತ್ತಿಯಾಗಲು ಐದು ವರ್ಷ ಇರೋರಿಗೆ ವಿನಾಯಿತಿ ಇರ್ತಕ್ಕಂಥದ್ದು. ಟಿ ಇ ಟಿ ಅರ್ಹತೆ ಗಳಿಸಿದರೆ ಮಾತ್ರ ಬಡ್ತಿ ಬಡ್ತಿ ಮತ್ತು ಸೇವೆಗೆ ಪರಿಗಣಿಸಲಾಗ್ತದೆ ಅಂತಕ್ಕಂಥದ್ದನ್ನು ಹೇಳ್ತಾ ಇದ್ದಾರೆ. ಹಾಗಾಗಿ ಬಹಳ ಗೊಂದಲದ ವಿಷಯ ಆಗಿರ್ತಕ್ಕಂಥದ್ದು. ಮತ್ತು ಎಲ್ಲರೂ ಟಿ ಇ ಟಿನ ಪಾಸ್ ಆಗಿಲ್ಲ, ಬಹಳ ದೊಡ್ಡ ಸಮಸ್ಯೆ ಇದು. ಇದರಿಂದ ಹೇಗೆ ಶಿಕ್ಷಕರು ಹೊರಬರ್ತಾರೆ ಅಂತಕ್ಕಂಥದ್ದನ್ನು ಕಾದು ನೋಡಬೇಕು. ಮಾನ್ಯ ಆಯುಕ್ತರು ಇದರ ಇದ್ರ ಬಗ್ಗೆ ಒಂದು ಸ್ವಲ್ಪ ಮಾತಾಡಿದ್ದಾರೆ, ನೋಡೋಣ. ಸುಪ್ರೀಂ ಕೋರ್ಟ್ ಆದೇಶ ನೀಡಿದ ಮೇಲೆ ಅದನ್ನು ಪಾಲಿಸಬೇಕು. ಈ ಸಂಬಂಧ ರಾಜ್ಯದಲ್ಲಿ ಆದೇಶ ಪಾಲನೆ ಮಾಡಲಾಗುತ್ತದೆ. ಯಾರೆಲ್ಲ ಶಿಕ್ಷಕರು ಈ ವ್ಯಾಪ್ತಿಗೆ ಬರಲಿದ್ದಾರೆ ಎಂಬುದನ್ನು ತಿಳಿದು ಶೀಘ್ರವೇ ಆದೇಶ ಹೊರಡಿಸಲಾಗುತ್ತದೆ. ನಾವು ಮೊನ್ನೆ ಹೇಳಿದ್ವಿ, ಸುಪ್ರೀಂ ಕೋರ್ಟ್ ಆದೇಶ ಬಂದ ತಕ್ಷಣ ಫೈನಲ್ ಅಲ್ಲ, ಬಟ್ಟು ನಮ್ಮ ರಾಜ್ಯದ ಶಿಕ್ಷಣ ಇಲಾಖೆ ಯಾವ ರೀತಿ ತೀರ್ಮಾನ ತೆಗೆದುಕೊಳ್ಳುತ್ತೆ ಅದರ ಮೇಲೆ ಡಿಪೆಂಡ್ ಅಂತ ಹೇಳಿದ್ವಿ ಆ ವಿಡಿಯೋದಲ್ಲಿ. ಹಾಗಾಗಿ ಮಾನ್ಯ ಆಯುಕ್ತರು ಸುಪ್ರೀಂ ಕೋರ್ಟ್ ಆದೇಶವನ್ನು ಪಾಲನೆ ಮಾಡಬೇಕು ಅನ್ನೋ ರೀತಿಯಲ್ಲಿ ಹೇಳಿರೋದ್ರಿಂದ ನಮ್ಮ ಪ್ರಕಾರ ರಾಜ್ಯದಲ್ಲಿ ಟಿ ಇ ಟಿ ಜಾರಿಯಾಗ್ತಕ್ಕಂಥ ಸಾಧ್ಯತೆ ಜಾಸ್ತಿ ಆಗಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ನಮ್ಮ ಪ್ರಾಥಮಿಕ ಶಾಲೆಗೆ ಶಿಕ್ಷಕರ ಸಂಖ್ಯೆ ಮಂಜೂರಾಗಿರ್ತಕ್ಕಂಥದ್ದು ಸಂಖ್ಯೆಯಲ್ಲಿ ಗಮನಿಸೋಣ, ಒಂದು ಲಕ್ಷದ ಎಂಬತ್ತೆಂಟು ಸಾವಿರದ ಐನೂರ ಮೂವತ್ತೊಂದು. ಭರ್ತಿಯಾದ ಹುದ್ದೆಗಳು ಒಂದು ಮೂವತ್ತೆಂಟು, ಸುಮಾರು ನಲವತ್ತೊಂಬತ್ತು ಸಾವಿರಕ್ಕೂ ಹೆಚ್ಚು ಹುದ್ದೆಗಳು ಖಾಲಿ ಇರ್ತಕ್ಕಂಥದ್ದನ್ನು ಗಮನಿಸ್ತಾ ಇದ್ದೇವೆ. ಒಟ್ಟು ಟಿ ಇ ಟಿನ ಅರ್ಹತೆ ಪಡೆದವರು ಇದರಲ್ಲಿ ಎಂಬತ್ತು ಸಾವಿರ ಜನ ಮಾತ್ರ, ಎಂಬತ್ತು ಸಾವಿರ ಜನ ಮಾತ್ರ ಪಡೆದಿದ್ದೇವೆ. ಇನ್ನು ನಲವತ್ತು ಐವತ್ತು ಸಾವಿರಕ್ಕೂ ಹೆಚ್ಚು ಶಿಕ್ಷಕರು ಇನ್ನೂ ಟಿ ಇ ಟಿನ ಪಾಸಾಗಿಲ್ಲ. ಹಾಗಾಗಿ ಬಹಳ ದೊಡ್ಡ ಒಂದು ಸಮಸ್ಯೆ ಅಂತಕ್ಕಂಥದ್ದು. ಏನು ಸುಮಾರು ಜನ ಪಾಸಾಗಿದ್ದಾರೆ, ಅವರಿಗೆ ಅನುಕೂಲ ಆಗ್ಬೋದು. ಬಟ್ ಪಾಸ್ ಆಗದೇ ಇರೋರಿಗೆ ಹೇಗೆ ಅಂತಕ್ಕಂಥದ್ದು ಬಗ್ಗೆ ಏನು ಅಂತಕ್ಕಂಥದ್ದು ಶಿಕ್ಷಣ ಇಲಾಖೆ ಆದೇಶ ಹೊರಡಿಸಿದ ಮೇಲೆ ನಮ್ಮೆಲ್ಲರಿಗೂ ಗೊತ್ತಾಗುತ್ತೆ ಸ್ನೇಹಿತರೆ. ಇದಾಗಿತ್ತು ಇವತ್ತಿನ ಈ ವಿಡಿಯೋ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಮಾಹಿತಿಯನ್ನು ಸರಿಯಾಗಿ ನೀಡಿದೆ ಅಂತಕ್ಕಂಥದ್ದು ಭಾವಿಸ್ತಾ, ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಆಗಿ ಅಂತೇಳಿ ವಿನಂತಿ ಮಾಡ್ಕೊಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತೇನೆ ಸ್ನೇಹಿತರೆ. ಎಲ್ರಿಗೂ ನಮಸ್ಕಾರ.